ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಶಿಡ್ಲಘಟ್ಟ ತಾಲೂಕಿನ ಇತಿಹಾಸ ಪ್ರಸಿದ್ಧ ತಲಕಾಯಲ ಬೆಟ್ಟದ ಬ್ರಹ್ಮ ರಥೋತ್ಸವದ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಶಿಡ್ಲಘಟ್ಟದಿಂದ 24 ಕಿಲೋಮೀಟರ್ ದೂರದಲ್ಲಿ ಪಾಪಾಗ್ನಿ ನದಿ ದಡದಲ್ಲಿರುವ ಪುಣ್ಯ ಸ್ಥಳ. ಸುತ್ತಲೂ ಪ್ರಾಕೃತಿಕ ಹಸಿರನ್ನ ಒದ್ದು ನಿಂತು ಶ್ರೀ ಭೂನೀಳ ಶ್ರೀದೇವಿ ಸಮೇತ ವೆಂಕಟರಮಣ ಸ್ವಾಮಿ ದೇವಾಲಯ ಇರುವಂತಹ ಪುಣ್ಯಕ್ಷೇತ್ರ. ರಾಮಾಯಣ ಕರ್ತೃ ವಾಲ್ಮೀಕಿ ಮಹರ್ಷಿಗಳ ಬಾಲ್ಯ ಕಳೆದ ಸ್ಥಳ, ಜೊತೆಗೆ ಮೋಕ್ಷ ದೊರೆತ ಸ್ಥಳ. ಇಲ್ಲಿರುವ ಒಂದು ಗುಹೆಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ವಾಸಿಸುತ್ತಿದ್ದರು ಅನ್ನುವ ಕಾರಣದಿಂದಲೂ ಕೂಡ ಈ ಕ್ಷೇತ್ರವನ್ನು ಇತಿಹಾಸ ಪ್ರಸಿದ್ಧ ಪುಣ್ಯ ಸ್ಥಳವೆಂದು ಗುರುತಿಸುತ್ತಾರೆ. ಒಂದು ವರದಿಯಂತೆ ಕೃತಯುಗದ ಮಸ್ತಕಾಚಲ ಎಲ್ಲ ಕ್ಷೇತ್ರಗಳ ಶಿರಪ್ರಾಯವಾಗಿ ತ್ರೇತಾಯುಗದ ವಾಲ್ಮೀಕಿ ವೃತ್ತಾಂತದಿಂದ ಮಹರ್ಷಿ ನಾರದ ತಲೆ ಕಾಯ್ದದಕ್ಕಾಗಿ ಮತ್ತು ಕಲಿಯುಗದಲ್ಲಿ ಭಕ್ತರ ತಿಮ್ಮರಾಜ, ಬೊಮ್ಮರಾಜ ಇವರ ತಲೆಗಳು ಕಾಯ್ದು ಕ್ಷೇತ್ರವಾದ್ದರಿಂದ ಹಾಗೂ ಎಂದೋ ಕಡಿದ ತಲೆ ಬಹುಕಾಲವಿದ್ದು ರುಂಡ ರೂಪದಲ್ಲಿ ಮಾತನಾಡಿ ತನ್ನ ಕರ್ತವ್ಯ ತೀರಿಸಿದ್ದರಿಂದ ತಲಕಾಯದ ಬೆಟ್ಟ, ತಲಕಾಚಿನ ಕೊಂಡ, ತಲಕಾಯಲ ಕೊಂಡ, ತಲಕಾಯಲ ಬೆಟ್ಟ ಎಂದು ನಾನಾ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದೆ.
ಈ ಕ್ಷೇತ್ರದ ಹೆಸರು ತಲಕಾಯಲ ಬೆಟ್ಟ ಅಂತ. ತಲಕಾಯಲ ಬೆಟ್ಟ ಅಂದರೆ ನಾವು ಮಾಡಿರುವಂಥ ಪಾಪಗಳನ್ನು ಕಳೆಯುವಂಥ ಶಕ್ತಿ ಇದೆ. ಇಲ್ಲಿ ನದಿ ಹರಿಯೋದು ಪಾಪಾಗ್ನಿ ನದಿ, ತುಂಬ ಪುರಾಣ ಪ್ರಸಿದ್ಧವಾದ ನದಿ ಆಗಿದ್ದರಿಂದ ಇಲ್ಲಿ ಎಲ್ಲ ನದಿಗಳು ಸರ್ವ ಸಂಭ್ರಮವಾಗಿ ಈ ಗಂಗಾ ನದಿಗೆ ಪವಿತ್ರವಾದಂಥ ಈ ಪಾಪಾಗ್ನಿ ನದಿ ಇದೆ. ಈ ಪಾಪಾಗ್ನಿ ನದಿಯಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವ್ರಿಗೆ ಪಾಪ ಮಾಡಿರೋದೆಲ್ಲ ಕಳೆಯುತ್ತೆ ಅಂತ ಹೇಳಿದಂಥ ಇದೆ. ಆಮೇಲೆ ಈ ಇತಿಹಾಸದಲ್ಲಿ ನಾರದ ಮಹರ್ಷಿಗಳು ಬಂದು ವಾಲ್ಮೀಕಿಗೆ ರಾಮತಾರಕ ಉಪದೇಶ ಮಾಡಿದ್ದು. ಓಂ ನಮೋ ನಾರಾಯಣದಲ್ಲಿ ರಾಜೀವಾಕ್ಷರ, ಓಂ ನಮಃ ಶಿವಾಯ ಮಹಾಜೀವಾಕ್ಷರ, ಇದೆರಡೂ ಸೇರಿ ರಾಮ ಅಂತೇಳಿ ಅನೇಕ ವರ್ಷ ತಪಸ್ಸು ಮಾಡಿ ಬದ್ರಿಕಾಶ್ರಮದಲ್ಲಿ ಅನೇಕ ವರ್ಷ ತಪಸ್ಸು ಮಾಡಿ ವಾಲ್ಮೀಕಿ ಮಹರ್ಷಿಗಳಾಗ್ತಾರೆ. ಆ ಒಂದು ಪುಣ್ಯ ಭೂಮಿ ಈ ನಮ್ಮ ತಲಕಾಯಲ ಬೆಟ್ಟ. ಇಲ್ಲಿ ಸ್ವಾಮಿಯವರು ಸ್ವಯಂ ವ್ಯಕ್ತರಾಗಿ ನೆಲೆಸಿದ್ದಾರೆ. ಕೆಳಗಡೆ ದೇವರು ಉದ್ಭವ ಮೂರ್ತಿ, ಮೇಲ್ಗಡೆ ಪ್ರತಿಷ್ಠೆ ಆಗಿರೋದು. 900 ವರ್ಷಗಳ ಹಿಂದೆ ವ್ಯಾಸರಾಯರು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ತಿಮ್ಮರಾಜ ಬೊಮ್ಮರಾಜ ಪಾಳೆಗಾರರು ಈ ದೇವಸ್ಥಾನ ಕಟ್ಟಿರೋದು. ಮುಂದೆ ಮೈಸೂರು ಮಹಾರಾಜರು ಇಲ್ಲಿ ಬರ್ತಾರೆ. ಬಂದು ಸ್ವಾಮಿಗೆ ಏಕಾದಶಿ ದಿವಸ ಬಂದು ದ್ವಾದಶಿ ದಿವಸ ಪಾಲನೆ ಮಾಡ್ತಾರೆ. ಆವಾಗ ಒಂದು ಒಬ್ಬಟ್ಟು ನಡಿಗೆ ಅಂತ ಮಾಡಿಸ್ತಾರೆ. ಒಬ್ಬಟ್ಟು ನಡಿಗೆ ಅಂದರೆ ನಾವು ಮಾಡಿರೋ ಅಳತೆ ಪ್ರಕಾರವಾಗಿ ಒಂದು ಹೆಚ್ಚು ಒಂದು ಕಮ್ಮಿ ಬರುತ್ತೆ. ಆದರೆ ಒಂದೇ ಸಮನಾಗಿ ಬಂದಿರುವಂಥದ್ದು ಈ ಒಂದು ಕ್ಷೇತ್ರದ ಮಹಿಮೆ. ಆಗ ಮಹಾರಾಜರು ತಿಮ್ಮರಾಜ ಬೊಮ್ಮರ ಇವರಿಗೆ ಪಾಳೆಗಾರರು ಬಂದ ಮೇಲೆ ಈ ದೇವಸ್ಥಾನಕ್ಕೆ ಬಳುವಳಿಯನ್ನು ಕೊಟ್ಟಿದ್ದಾರೆ. ದಿಂಬಾಲಹಳ್ಳಿ, ದಾಸಾಲಹಳ್ಳಿ, ಮರಳಪ್ಪನಹಳ್ಳಿ, ಬುಡಬಾರಹಳ್ಳಿ ಅಂತೇಳಿ ಅನೇಕ ಗ್ರಾಮಗಳನ್ನು ಕೊಟ್ಟಿರೋ
ಇಂತಹ ಪುಣ್ಯಕ್ಷೇತ್ರದಲ್ಲಿ ಇದೇ ಫೆಬ್ರವರಿ 12ನೇ ತಾರೀಕು ಬುಧವಾರದಂದು ಅದ್ಧೂರಿಯಾಗಿ ಬ್ರಹ್ಮ ರಥೋತ್ಸವ ಜರುಗಿದೆ. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆದ ಬ್ರಹ್ಮ ರಥೋತ್ಸವದಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೇಳೈಸಿದ್ದು ಕೂಡ ಒಂದು ವಿಶೇಷವೇ ಸರಿ. ಒಂದು ಕಡೆ ದನಗಳ ಜಾತ್ರೆ, ಮತ್ತೊಂದೆಡೆ ಬ್ರಹ್ಮ ರಥೋತ್ಸವ. ಈ ಕ್ಷೇತ್ರ ರೈತರಿಂದ, ಕ್ಷೇತ್ರದ ಭಕ್ತರಿಂದ, ಪ್ರವಾಸಿಗರಿಂದ ಜಾತ್ರೆ ತುಂಬಿ ನೋಡಲು ಅಕ್ಷರಶಃ ಜನಸಾಗರವೇ ನೆರೆದಿತ್ತು ಎಂದು ಹೇಳಬಹುದು. ಹೀಗೆ ತಲಕಾಯಲ ಬೆಟ್ಟದ ಬ್ರಹ್ಮ ರಥೋತ್ಸವವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ತಲಕಾಯಲ ಬೆಟ್ಟದ ಸುಂದರ ಪರಿಸರವನ್ನು ನೋಡುತ್ತಾ ಸಾಗೋಣ ಬನ್ನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.